ಒಂದು ಗೋವಿದ್ರೆ ಕಾಯಿಲೆ ಬರೋದನ್ನು ತಡೆಯುತ್ತೆ, ಒಂದು ಗೋವಿದ್ರೆ ಕಾಯಿಲೆ ವಾಸಿ ಮಾಡುತ್ತೆ, ಒಂದು ಗೋವಿದ್ರೆ ವಿದ್ಯೆ ಕೊಡುತ್ತೆ, ಒಂದು ಗೋವಿದ್ರೆ ಐಶ್ವರ್ಯ ಕೊಡುತ್ತೆ, ಆಯುಸ್ಸು ಆರೋಗ್ಯ ಎಲ್ಲ ಕೊಡುತ್ತೆ. ಇವತ್ತು ನಮ್ಗೇನು ಕಾಯಿಲೆ ಬಂದಿದೆ, ಏನಾದರೂ ಕಾಯಿಲೆ ಬಂದಿದ್ದರೆ ಹೋಗಿ ಆ ಗೋವಿನ ಕಾಲು ಹಿಡಿದು ನಾವು ಕೇಳ್ಕೊಂತು ಅಂದರೆ ಅವಳು ಏನು ಹಾಲು ಕೊಡ್ತಾಳಲ್ಲ, ನಾವು ಅವಳನ್ನು ಕಾಲು ಹಿಡ್ಕೋತಾ ಇದ್ದಂಗೆ ಅವಳಿಗೆ ಗೊತ್ತಾಗತ್ತೆ ನಮಗೆ ಏನು ಕಾಯಿಲೆ ಇದೆ ಅಂತ. ಆ ಕಾಯಿಲೆಗೆ ಔಷಧಿ ತನ್ನ ದೇಹದಿಂದ ಕೆಮಿಕಲ್ಗಳು ಅಂದರೆ ಔಷಧಿನ ಅವಳು ತಯಾರು ಮಾಡ್ತಾಳೆ, ಸ್ರವಿಸುತ್ತದು. ಗೋವಿಗಷ್ಟೇ ಶಕ್ತಿ ಇದೆ, ಔಷಧಿನೇ ಅದರ ದೇಹದಿಂದ ತಯಾರಾಗತ್ತೆ. ಆಮೇಲೆ ಗೋವನ್ನು ನಾವು ಮೇಯಕ್ಕೆ ಬಿಡ್ತೀವಿ. ಮೇಯಕ್ಕೆ ಬಿಟ್ಟಾಗ ಈ ಗಂಗೆ ದೊಗಲ್ ನಾವು ಸವರ್ತೀವಿ ಮತ್ತು ಅದರ ಮೈ ಮೇಲೆ ಕೈ ಆಡಿಸ್ತೀವಿ. ಕೈ ಆಡಿಸಿದಾಗ ನಮ್ಮ ಸ್ಪರ್ಶ ಮಾತ್ರದಿಂದ ಅದಕ್ಕೆ ನಮಗೇನು ಕಾಯಿಲೆ ಇದೆ ಅನ್ನೋದು ಗೊತ್ತಾಗುತ್ತೆ ಅದಕ್ಕೆ. ಆವಾಗ ಅದು ಮೇಯಕ್ಕೆ ಹೋಗುತ್ತಲ್ಲ, ಅವಳು ಹುಡುಕೊಂಡು ಇಟ್ಕೊಂಡಿರ್ತಾಳೆ ಎಲ್ಲೆಲ್ಲಿ ಏನೇನು ಔಷಧಿ ಗಿಡಗಳು, ಪೊದೆಗಳು, ನಾರುಗಳು, ಬೇರುಗಳು, ಎಲೆಗಳು, ಕಾಂಡಗಳು, ತೊಗಟೆ, ಹಣ್ಣು, ಕಾಯಿ ಏನಿದೆ ಎಲ್ಲ ಅವಳು ಹುಡುಕಿ ಇಟ್ಕೊಂಡಿರ್ತಾಳೆ. ಪ್ರತಿನಿತ್ಯ ಅವಳು ಮೇಯಕ್ಕೆ ಹೋದರೆ ಬರೀ ಹುಲ್ಲು ಮಾತ್ರ ತಿನ್ಕೊಂಬರ್ತಾಳೆ. ಅವಳಿಗೇನಾದರೂ ವ್ಯತ್ಯಾಸ ಆಗಿದ್ದರೆ ಅದಕ್ಕೆ ಔಷಧಿ ಅವಳೇ ತಿನ್ಕೊಂಬರ್ತಾಳೆ. ಇಲ್ವ ನಾವು ನಮ್ಮ ಸ್ಪರ್ಶ ಮಾತ್ರದಿಂದ ಅವಳಿಗೆ ಗೊತ್ತಾಗತ್ತೆ ಅದಕ್ಕೆ ಔಷಧಿ ಏನು ಅನ್ನೋದು. ಅಂಥ ಗಿಡಮೂಲಿಕೆ ತಿನ್ಕೊಂಡು ಬರ್ತಾಳೆ. ತಿನ್ಕೊಂಬಂದು ಏನು ಹಾಲು ಕರೀತಾಳೆ, ಆ ಕರೆದಿದ್ದ ಹಾಲು ನಮಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಿಂದಿನ ಕಾಲದಲ್ಲಿ ಡಾಕ್ಟ್ರುಗಳಿಗೆ ರೋಗಿಗೆ ಏನು ಪಥ್ಯ ಅಂದರೆ ಇವತ್ತು ಕೆಲವರು ಗೊತ್ತಾಗಲ್ಲ, ಡಯಟ್ ಅಂತ ಹೇಳಬೇಕು. ಕನ್ನಡದಲ್ಲಿ ಪಥ್ಯ ಅಂತ, ಕನ್ನಡದಲ್ಲೂ ಇವಾಗ ಡಯಟ್ ಅಂದರೆ ಕನ್ನಡದ ಪದ ಆಗೋಗ್ಬಿಟ್ಟಿದೆ ಅದು. ಡಯಟ್ ಏನು ಅಂದರೆ ಅವಾಗ ಹೇಳೋರು ಹಾಲು ಕೊಡಿ ಅನ್ನೋರು. ಹಾಲು ಸಾಕಾಗದೇ ಇದ್ದಾಗ ಹಾಲು ಅನ್ನ ಕೊಡಿ ಅನ್ನೋರು. ಹಾಲು ಅನ್ನ ಕೊಟ್ಟರೆ, ಹಾಲು ಕೊಟ್ಟರೆ ಕಾಯಿಲೆ ವಾಸಿ ಆಗತ್ತೆ ಅನ್ನೋಂಥದ್ದು ಒಂದು ಕಲ್ಪನೆ ನಮ್ಮಲ್ಲಿತ್ತು, ಇವಾಗಲೂ ಇದೆ.
ಗಾದೆನೇ ಆಯಿತು, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅಂತ. ಅಂದರೆ ಆ ಗಾದೆ ಇದೆ, ಆದರೆ ನಾವು ಹಾಲನ್ನು ಬಿಟ್ಬಿಟ್ಟಿದ್ದೀವಿ, ಹಾಲು ಅನ್ನನೂ ಬಿಟ್ಬಿಟ್ಟಿದ್ದೀವಿ. ನಾವು ರೋಗಿಗಳಿಗೆ ಏನು ಕೊಡಬೇಕು ಅನ್ನೋದು ಇವತ್ತು ಮೊದಲು ಡಾಕ್ಟ್ರುಗಳು ಹೇಳೋದು ಹಾಲು ಕುಡಿಬೇಡಿ, ತುಪ್ಪ ತಿನ್ನಬೇಡಿ. ಸಗಣಿನಲ್ಲಿ ಏನಿದೆ? ನಾವು ಡಿಕ್ಷನರಿ ತೆಗೆದಾಗ ಡಿಕ್ಷನರಿನಲ್ಲಿ ಎಲಿಮೆಂಟ್ಸ್ ಅಂತ ಬರುತ್ತೆ, ಧಾತುಗಳು, ಏನೇನು ಧಾತುಗಳಿದೆ ಅಂದರೆ ಡಿಕ್ಷನರಿಲಿ ಏನು ಹೆಸರಿದೆ ಧಾತುಗಳದು, ಅಷ್ಟು ಧಾತುಗಳ ಹೆಸರು ಸಗಣಿಲಿದೆ. ಅಷ್ಟು ಕ್ಷಾರಗಳು ಅಂದರೆ ಸಾಲ್ಟ್ಸ್ ಅಂತೀವಿ, ಉಪ್ಪು ಕ್ಷಾರ ಹಲವಾರು. ನಾವು ತಿನ್ನೋದು ಒಂದೇ ಥರದ ಉಪ್ಪಲ್ಲ, ನೂರಾರು ಥರದ ಉಪ್ಪುಗಳಿದ್ದಾವೆ. ಅಷ್ಟು ಉಪ್ಪುಗಳು ಅದರಲ್ಲಿದೆ. ಖನಿಜಗಳ ಹೆಸರೇ ಹೇಳ್ತೀವಿ ನಾವು, 1 2 3 4 ಅಂತ ಪಟ್ಟಿ ಮಾಡ್ತೀವಿ. ಅಷ್ಟು ಖನಿಜಗಳು ಇದೆ ಸಗಣಿ ಒಳಗೆ. ನಾವು ಅನಿಲಗಳು ಅಂದರೆ ಗ್ಯಾಸ್ಗಳು ಅಂತ ಏನು ಹೇಳ್ತೀವಿ, ಅಷ್ಟು ಗ್ಯಾಸು ಸಗಣಿನಲ್ಲಿದೆ. ಸಗಣಿ ಒಳಗೆ ನಾವು ಒಂದು ಕಡೆಗೆ ಪರೀಕ್ಷೆ ಮಾಡಿಸಿದ್ವಿ, ಏನೇನು ಇರ್ಬೋದು ಸಗಣಿನಲ್ಲಿ ಅಂತ. ಸುಮಾರು ನಮ್ಮ ಗುಂಪು ಒಂದು 5 ಲಕ್ಷ ರೂಪಾಯಿಗಿಂತ ಜಾಸ್ತಿ ಖರ್ಚು ಮಾಡಿದ್ದಾರೆ. ಯಾಕೆಂದರೆ ಅದು ಒಂದೊಂದು ಪರೀಕ್ಷೆ ಮಾಡೋಕ್ಕೂ 20,000, 25,000, 50,000, ಲಕ್ಷ ಹಿಂಗೆ ಕೊಡಬೇಕಾಗತ್ತೆ. ಕೊಟ್ಟಿದೆ. ಟಾಟಾ ಇನ್ಸ್ಟಿಟ್ಯೂಟ್ ಇರ್ಬೋದು, ಅಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, DRDO ಇದೆ, Defence Research Development Organisation DRDO, ಈ ಥರ ಸಾಕಷ್ಟು ವೈಜ್ಞಾನಿಕ ಸಂಸ್ಥೆಗಳು. ಅಲ್ಲಿ ನಾವು ಪರೀಕ್ಷೆ ಮಾಡಿಸಿದಾಗ ಸಗಣಿ ಒಳಗೆ uranium, thorium, barium, iridium, platinum, palladium, tungsten, gold, silver ಇದೆಲ್ಲ ಇದೆ. ಇದನ್ನೆಲ್ಲ ಕೊಂಡ್ಕೊಂಡು ನಾವು ನಮ್ಮ ಜಮೀನಿಗೆ ಹಾಕಕ್ಕೆ ಸಾಧ್ಯ ಇದೆಯಾ? ಪ್ರತಿಯೊಂದನ್ನು ಲಕ್ಷಾಂತರ ರೂಪಾಯಿ ಆಗುತ್ತೆ. ಒಂದೊಂದು ಕೆ ಜಿಗೆ ಅಥವಾ 100 ಗ್ರಾಮ್ಗೆ ಲಕ್ಷಾಂತರ ರೂಪಾಯಿ ಖರ್ಚಾಗತ್ತೆ. ಅಂಥದ್ದು ಸಗಣಿ ಒಳಗೆ ಇದಿಷ್ಟು ಇರುವಂಥದ್ದನ್ನು ನ್ಯೂಕ್ಲಿಯರ್ ಆಟಮ್ ಬಾಂಬ್ ತಯಾರು ಮಾಡಬೇಕಾಗಿರುವಂಥ ಯುರೇನಿಯಮ್ಮು ಸಗಣಿ ಒಳಗಿದೆ ಅಂದರೆ, ಪೆಲೇಡಿಯಂ ಅಂಥೇಳಿ ಇವತ್ತು ಕ್ಯಾನ್ಸರ್ಗೆ ಔಷಧಿ ಹಲವಾರು ಅದರಲ್ಲಿ ಇರುವಂಥದ್ದು ಹುಡುಕಿದ್ದಾರೆ.
ಇವತ್ತು ನಮ್ಮದೊಂದು ರಿಸರ್ಚ್ ಸೆಂಟರ್ ಇದೆ, ಅಂದರೆ ಸಂಶೋಧನಾ ಕೇಂದ್ರ, ದೇವಲಾಪಾರ್ ಅಂತ ಹೇಳಿ ನಾಗಪುರದಿಂದ ಒಂದು 15 ಕಿಲೋಮೀಟರ್ ದೂರ. ಗಂಜಳದಿಂದ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಅಂದರೆ ಕ್ಯಾನ್ಸರ್ ಪ್ರತಿರೋಧ ಔಷಧಿ ತಯಾರು ಮಾಡಿದ್ದೀವಿ. 23 ಔಷಧಿಗಳು ತಯಾರಾಗಿದೆ. ಅದರಲ್ಲಿ 11 ಔಷಧಿಗಳಿಗೆ ಇಂಟರ್ನ್ಯಾಷನಲ್ ಪೇಟೆಂಟ್ ಸಿಕ್ಕಿದೆ. ಇವತ್ತು ನಮ್ಮ ಹಲವಾರು ಜನ ನಮ್ಮ ಗುಂಪಲ್ಲಿರೋ ಕಾರ್ಯಕರ್ತರು ಕ್ಯಾನ್ಸರ್ಗೆ ಪಂಚಗವ್ಯ ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಪಂಚಗವ್ಯ ಅಂದರೆ ನಾಟಿ ಹಸು ಸಗಣಿ, ಗಂಜಳ, ಹಾಲು, ಮೊಸರು, ತುಪ್ಪ ಇದಿಷ್ಟು ಉಪಯೋಗಿಸಿ ಕ್ಯಾನ್ಸರ್ಗೆ ಔಷಧಿ ತಯಾರು ಮಾಡ್ತಾ ಇದ್ದಾರೆ. ಸಾವಿರಾರು ಜನ ಪೇಷಂಟ್ಗಳು ವಾಸಿಯಾಗಿದ್ದಾರೆ. ನಾಟಿ ಹಸು ಸಗಣಿ ಮತ್ತು ಗಂಜಳದಲ್ಲಿ ಅಷ್ಟು ಶಕ್ತಿ ಇದೆ. ಇದನ್ನೆಲ್ಲ ಪ್ರಕೃತಿ ಅಂದರೆ ಗೋವು ಸಹಜವಾಗಿ ನಮಗೆ ಕೊಟ್ಟಿರುವಂಥ ಅತ್ಯಂತ ಪರಿಶುದ್ಧವಾದಂಥ ಅತ್ಯಂತ ಶಕ್ತಿಯುತವಾದಂಥ ಒಂದು ಸಾವಯವ ಗೊಬ್ಬರ. ಇಷ್ಟು ಸಗಣಿಯಲ್ಲಿ ಇದ್ದ ಮೇಲೆ ಇವತ್ತು ನೀವು ನಮ್ಮ ಜಮೀನಲ್ಲಿ ಫಲವತ್ತತೆ ಕಡಿಮೆ ಆಗಿದೆ ಅಂದರೆ ನೀವು ಸಾಯಿಲ್ ಟೆಸ್ಟ್ ಅಂತಾರೆ, ಮಣ್ಣು ಪರೀಕ್ಷೆ ಅಂತ. ಮಣ್ಣು ಪರೀಕ್ಷೆ ಮಾಡಿದ್ರೆ ನಿಮ್ಮ ಜಮೀನಲ್ಲಿ ಇವತ್ತು ಪೊಟ್ಯಾಷಿಯಂ ಕಡಿಮೆ ಇದೆ, ಪೊಟ್ಯಾಷಿಯಂ ಹಾಕಿ ಅಂತ ಹೇಳ್ತಾರೆ. ಸೋಡಿಯಂ ಕಮ್ಮಿ ಇದೆ, ಸಲ್ಫರ್ ಕಮ್ಮಿ ಇದೆ, ಸಲ್ಫೇಟ್ ಗೊಬ್ಬರ ಹಾಕಿ, ಫಾಸ್ಫೇಟ್ ಗೊಬ್ಬರ ಹಾಕಿ ಅಂತ ಹೇಳ್ತಾರೆ. ಆದರೆ ಸಗಣಿದು ಗೊಬ್ಬರ ಹಾಕಿದಾಗ ಇದೆಲ್ಲ ಸಮವಾಗಿ ಬ್ಯಾಲೆನ್ಸ್ಡ್ ಅಂತೀವಿ ನಾವು. ಪ್ರಕೃತಿನೇ ನಮಗೆ ಗೋವು ಕೊಟ್ಬಿಟ್ಟಿದ್ದಾಳೆ, ಯಾವುದೂ ವ್ಯತ್ಯಾಸ ಆಗದೇ ಇರೋವಾಗ ನೋಡ್ಕೊಳ್ಳೋಕೆ ಅವಳಿಗೆ ಶಕ್ತಿ ಇದೆ. ಅದೇ ರೀತಿ ಗೋಮೂತ್ರ ಗಂಜಳದಲ್ಲಿ ಇವತ್ತು ಜಮೀನಿಗೆ ಬೇಕಾದಂಥ ಹಲವಾರು ಔಷಧಿಗಳ ಥರ ತಯಾರಿ ಮಾಡ್ತಾ ಇದೆ, ಜನಕ್ಕೂ ದನಕ್ಕೂ ಎರಡಕ್ಕೂ, ಜೊತೆಗೆ ಕೃಷಿಗೆ, ಈ ಮೂರಕ್ಕೂ ಗಂಜಳನೇ ಔಷಧಿಯಾಗಿ ಕೆಲಸ ಮಾಡಬೇಕು, ಗಂಜಳನೇ ಗೊಬ್ಬರ ಆಗಿ ಕೆಲಸ ಮಾಡಬೇಕು, ಗಂಜಳನೇ ಕೀಟ ನಿಯಂತ್ರಕ ಆಗಿ ಕೆಲಸ ಮಾಡಬೇಕು. ನಾವು ಕೀಟ ನಿಯಂತ್ರಕ ಉಪಯೋಗಿಸ್ಬೇಕೇ ಹೊರತು ಕೀಟನಾಶಕ ಉಪಯೋಗಿಸುವಂಥ ಸಂಸ್ಕೃತಿ ಅಲ್ಲ ನಮ್ಮದು. ಯಾಕೆಂದರೆ ನಮಗೆ ಜೀವ ಕೊಡೋಕ್ಕೆ ಶಕ್ತಿ ಇಲ್ಲ, ಹಾಗಾಗಿ ಜೀವ ತೆಗೆಯೋ ಶಕ್ತಿನೂ ಇಲ್ಲ. ಕೀಟನಾಶಕ ಅಲ್ಲ, ಕೀಟ ನಿಯಂತ್ರಕ ಆಗಬೇಕು. ಕೀಟ ನಮ್ಮ ಜಮೀನಿಗೆ ಬರಬಾರ್ದು.
ಇವತ್ತು ಹಲವಾರು ಪದ್ಧತಿಗಳು, ನಮ್ಮ ಹಳೆ ಪದ್ಧತಿಗಳು ಇವತ್ತು ಎಲ್ಲ ಆಚೆಗೆ ತೆಗೀತಾ ಇದೆ. ಇವತ್ತು ಸ್ಥಿತಿ ಏನಿದೆ ಅಂದರೆ, ನೀವು ಕೀಟ ನಿಯಂತ್ರಕನೂ ಬಳಸದೆ ನಿಮ್ಮ ಫಸಲನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಹುಡುಕ್ತಾ ಇದ್ದಾರೆ ನಮ್ಮ ಕೃಷಿ ವಿಜ್ಞಾನಿಗಳು. ಅದರಲ್ಲಿ ಒಂದು ಉದಾಹರಣೆ ಹೇಳಬೇಕು ಅಂದರೆ, ಇವತ್ತು ನೀವು ನಿಮ್ಮ ಜಮೀನಲ್ಲಿ ಹುರುಳಿಕಾಯಿ ಹಾಕ್ತೀರಾ. ಹುರುಳಿಕಾಯಿ ಹಾಕಿದ್ರೆ ಹುರುಳಿಕಾಯಿನ ತಿನ್ನಕ್ಕೆ ಬರುವಂಥ ಕೀಟಗಳೇ ಒಂದು ಬೇರೆ ಇದೆ. ಅದು ಬೇರೆ ಇನ್ಯಾವುದೋ ಕಾಯಿನ ತಿನ್ನಲ್ಲ, ಅದು ಅದಕ್ಕೆ ಬರುವಂಥದ್ದು. ಆ ಕೀಟಗಳನ್ನು ಆಕರ್ಷಣೆ ಮಾಡೋಂಥ ಕಳೆ ಇದೆ. ಅದನ್ನು ನಿಮ್ಮ ಹುರುಳಿಕಾಯಿ ಗಿಡದ ಮಧ್ಯೆ ಮಧ್ಯೆ ಒಂದೊಂದು ಕಳೆ ನೆಟ್ಬಿಟ್ರೆ ಆ ಕೀಟಗಳು ನಿಮ್ಮ ಹುರುಳಿಕಾಯಿ ಮೇಲೆ ಏನು ದಾಳಿ ಮಾಡುತ್ತೆ, ಮಾಡಲ್ಲ, ಆ ಕಳೆನ ತಿನ್ಕೊಳ್ಳುತ್ತೆ ಹೋಗಿ. ಕೀಟ ನಿಯಂತ್ರಕ ನಾಶಕ ಉಪಯೋಗಿಸದೆ ನೀವು ನಿಮ್ಮ ಫಸಲನ್ನು ರಕ್ಷಣೆ ಮಾಡ್ಕೋಬಹುದು. ಆ ಯಾವ ಕಳೆ ಇದೆ, ಇವತ್ತು ಕಳೆಗಳನ್ನು ನಮ್ಗೆ ಆಹಾರ, ಅತ್ಯಂತ ಪರಿಶುದ್ಧವಾದ ಆಹಾರ, ಅತ್ಯಂತ ಶಕ್ತಿಯುತವಾದಂಥ ಆಹಾರ ಯಾವುದು ಕಳೆಗಳನ್ನು. ಇವತ್ತು ನಾವು ಕಳೆನಾಶಕನೂ ಹೊಡಿತಾ ಇದ್ದೀವಿ, ಕಳೆಗಳನ್ನು ನಾಶ ಮಾಡ್ತಾ ಇದ್ದೀವಿ.